ಇದಿಷ್ಟು ಕೂಡ ಜವಾಬ್ದಾರಿಯನ್ನ ನಮ್ಮ ಕೇಂದ್ರದ ವರಿಷ್ಠರು ಇದನ್ನ ಗಮನಹರಿಸಿದ್ದಾರೆ. ಹಾಗಾಗಿ they will take an very swift and very ಬಹಳ ತೀಕ್ಷ್ಣವಾಗಿರ್ತಕ್ಕಂಥ ಮತ್ತು ಶೀಘ್ರವಾಗಿರ್ತಕ್ಕಂಥ ನಿರ್ಧಾರವನ್ನು ತಗೊಳ್ತಾರೆ. ಮತ್ತು ಪಕ್ಷದ ಒಳಗಿನ ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವದ ಸಂಘಟನೆಯ ಚುನಾವಣೆಗಳು ಕೂಡ ಬೂತ್ ಮಟ್ಟದಿಂದ ಹಿಡಿದ್ಬಿಟ್ಟು ರಾಷ್ಟ್ರದ ಅಧ್ಯಕ್ಷರವರೆಗೂ ಕೂಡ ಸಂಘಟನಾ ಪರ್ವ ನಡೀತಾ ಇದೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಮತ್ತು ಪಕ್ಷದ ಸಂಘಟನೆಗೆ ಬೇಕಾಗಿರ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ತಾರೆ.
ದಾವಣಗೆರೆಯಲ್ಲಿ ಸಮಾವೇಶ ಆಗ್ತಿದೆ.
ದಾವಣಗೆರೆ ಅದು ವಕ್ಫ್ ವಿಚಾರವಾಗಿ ಒಂದು ಸಮಾವೇಶವನ್ನ ಮಾಡಬೇಕು ಅಂತೇಳಿ ಒಂದು ನಿರ್ಧಾರವನ್ನ ಮಾಡಿದ್ದೀವಿ. ಜೆಪಿಸಿ ಮುಂದೆ ಇದಕ್ಕೆ ಸಬ್ಮಿಟ್ ಮಾಡಿದೀವಿ ರಿಪೋರ್ಟ್ನ ಒಂದು ಹತ್ತು ಜಿಲ್ಲೆದು. ನಾಡಿದ್ದು ನಾವು ಬಳ್ಳಾರಿಗೂ ಕೂಡ ಭೇಟಿ ಕೊಡೋದಿದೆ. ಉಳಿದಿರ್ತಕ್ಕಂಥ ಜಿಲ್ಲೆಯಲ್ಲೂ ಕೂಡ ವಕ್ಫ್ ವಿಚಾರವಾಗಿ ಸುಮಾರು ಅರವತ್ತೈದು ಸಾವಿರ ಪ್ರಾಪರ್ಟಿಗಳನ್ನ ಮತ್ತು ಸುಮಾರು ಎರಡು ಎರಡೂವರೆ ಲಕ್ಷ ಎಕರೆಗಳ ಭದ್ರ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ರೈತರ ಮತ್ತು ಸಾರ್ವಜನಿಕರ ಆಸ್ತಿಯನ್ನ ಭದ್ರ ಮಾಡ್ತೀವಿ.
ಸರ್, ದಾವಣಗೆರೆಯಲ್ಲಿ ನಿನ್ನೆ ಮಧ್ಯೆ ಕೂಡ ಒಂದು ಅಂದ್ರೆ ನಿಮ್ಮ ರೇಣುಕಾಚಾರ್ಯ ನೇತೃತ್ವದಲ್ಲಿ ಮಾಜಿ ಶಾಸಕರ ಗುಂಪು ಒಂದು ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ.
ಆ ವಿಚಾರವಾಗಿ ನಂಗೆ ಗೊತ್ತಿಲ್ಲ. I I don't want to comment on that. ನಂಗೆ ಗೊತ್ತಿಲ್ಲ.
ಸಿಎಂ ಸಿಎಂ ಟ್ವೀಟ್ ಮಾಡಿದ್ದಾರೆ, ಏನು ಹಳೆ ಬಿಜೆಪಿ ಸರ್ಕಾರದಲ್ಲಿ ವಕ್ಫಲ್ಲಿ ಏನು ಆ, ಇದಾಗಿತ್ತು, ಅದಕ್ಕೆ ನೂರೈವತ್ತು ಕೋಟಿ ವಿಜೇಂದ್ರ ಅವರು ಆ, ಆಮಿಷ ಒಡ್ಡಿದ್ರು ಅಂತ ಹೇಳಿ ಒಂದು ಟ್ವೀಟ್ ಮಾಡಿದ್ರು.
ಅದನ್ನ ಅನ್ವರ್ ಮಾಣಿಪ್ಪಾಡಿ ಅವರು ಇದು ಸುಳ್ಳು ಅಂತ ಹೇಳಿ ಈಗಾಗಲೇ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ
ಪತ್ರ ಬರೆದಿದ್ದಾರೆ ಮೋದಿ ಅವರಿಗೆ, ಈ ತರ ತನಿಖೆ ನಡೆಸಿ ಅಂತ ಹೇಳಿ.
I think ಬಹಳ ಹೈಪಥೆಟಿಕಲ್ ಕ್ವಶನ್ಸ್, because ಪತ್ರವನ್ನ ಬರ್ದ್ಯಾರಂದ್ರೆ ಪ್ರಧಾನಮಂತ್ರಿಗಳು ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರವನ್ನ ಆಗಿನ ಕ್ಷಣಕ್ಕೆ ತಗೊಳ್ತಿತ್ತು. I think it's a false statement.
Sir, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ
ರಾಜಸ್ಥಾನ
ಇದು ನೀವು ಕೇಳಿದಂಗೆ ಕೇಳಿದ್ರು ಅಂದ್ರೆ ಇವಾಗ ಮೂವತ್ತು ವರ್ಷದ ಸುದೀರ್ಘವಾಗಿರ್ತಕ್ಕಂಥ ರಾಜಕಾರಣದಲ್ಲಿ ಆ ತರದ ತಯಾರಿಯನ್ನ ಸಾರ್ವಜನಿಕರು ಪಕ್ಷಗಳು ಮಾಡಿದೆ ಅಂತೇಳಿ ನನ್ನ ಅವಕಾಶ. ಒ ಬಿ ಸಿ ಕ್ಯಾಟಗರಿನಲ್ಲಿ ಏನಾದರೂ ಆ ತರ ನಿರ್ಧಾರವನ್ನ ಮಾಡಿದ್ರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲಸವನ್ನ ಪಕ್ಷ ಸಂಘಟನೆಗೆ ಆ ಜವಾಬ್ದಾರಿಯನ್ನು ಹೊತ್ಕೊಳ್ಳೋದಕ್ಕೆ ತಯಾರಿದ್ದೀವಿ.
ಪಂಚಭಾಷೆ
No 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 ಆ ಆ ತರದ್ದು ಮಾಡಿಲ್ಲ. ಬಟ್ ಹರಿಯಾಣದ ಎಲೆಕ್ಷನ್ ಅಲ್ಲಿ ಒ ಬಿ ಸಿದು ಸಂಘಟನೆಯನ್ನ ಮಾಡ್ಕೊಂಡು ಮತ್ತು ಇದಕ್ಕೆಲ್ಲ ಸಂಘಟನೆ ಮಾಡಿ, ಆಮೇಲೆ ಇಲ್ಲಿ ಅಹಿಂದ ಇದ್ರ ಹೆಸರಿನ ಮೇಲೆ ಕಾಂಗ್ರೆಸ್ ಸರ್ಕಾರ ಏನೋ ಒಂದ್ ಸ್ವಲ್ಪ ಸಂಘಟನೆಯನ್ನ ಮಾಡ್ತಾ ಇತ್ತು. ಅದಕ್ಕೆ ವಿರುದ್ಧವಾಗಿ ಮತ್ತು ಬಿಜೆಪಿಯ ಅಹಿಂದ ವಿಚಾರವಾಗಿ ಅದನ್ನ ಬ್ಯಾಕ್ವರ್ಡ್ ಕ್ಲಾಸಸ್ ಮತ್ತು ಅದರ್ ಕಮ್ಯುನಿಟೀಸ್ ಎಲ್ಲದನ್ನು ಸಂಘಟನೆ ಮಾಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಪಕ್ಷ ಒಂದು ನಿರ್ಧಾರವನ್ನು ತಗೊಂಡ್ರೆ ಜವಾಬ್ದಾರಿಯನ್ನು ಹೊರ ತಯಾರಿದ್ದೀನಿ ಅಂತ ಹೇಳಿದ್ದೀನಿ.
ಸರ್, ಆಮೇಲೆ ಸೊರಬದಲ್ಲಿ ದೇವ್ರನ್ನ ಉಚ್ಚಾಟನೆ ಮಾಡಿ.
ಸೊರಬದಲ್ಲಿ.
I think ಅದು ಅಷ್ಟು ಸರಿಯಾದಂತ ಮಾರ್ಗ ಅಲ್ಲ. ಅದು ಸಂಘಟನೆ ವಿಚಾರದಲ್ಲಿ.